ಯಾರು ಹೆಲ್ಪಿಗೆ ಬರಲಿಲ್ಲ ಅಂದ್ರೆ ಅಲ್ಲಿ ಬರಕ್ಕೂ ಆಗಲ್ಲ. ನಾ ಅದನ್ನ ಎಕ್ಸ್ಪೆಕ್ಟ್ ಅಂದ್ರೆ ಆಕ್ಚುಲಿ ಮುಂಚೆನೆ ಇರ್ಬೇಕಿತ್ತು ಅಲ್ಲಿ ಸೆಕ್ಯೂರಿಟಿ. ಅದಷ್ಟು ಈಸಿಯಾದ ದಾರಿ ಅಲ್ಲ ಹೋಗಕ್ಕೂ ಬರಕ್ಕೂ ಅಂತ ನೋಡೇನೆ ಟಾರ್ಗೆಟ್ ಮಾಡಿರೋದು. ಬಟ್ ಇನ್ ಮುಂದೆ ಯಾರು ನಾವು ನಮ್ ಸರ್ಕಾರ ಯಾ ನಂಬ್ಕೊಂಡು ನಾವು ಹೋಗಿರ್ತೀವಿ. ನಂತರ ತುಂಬಾ ಫ್ಯಾಮಿಲಿ ಸಫರ್ ಪಟ್ಟಿದೆ. ಕಣ್ಣೆದುರಿಗೆ ನೋಡಿದೀವಿ, ರಕ್ತ ರಕ್ತ ನೋಡಿದೀವಿ ಅಂದ್ರೆ ಅದು ಹೇಳಲಿಕ್ಕೆ ಬರೋದಿಲ್ಲ. ಆ, ಇಷ್ಟೇ, ಸಾರಿ.
ಮೇಡಮ್, ಕೇಂದ್ರ ಸರ್ಕಾರ ಕೆಲವು ನಿರ್ಧಾರಗಳನ್ನು ತೆಗೆದುಕೊಂಡಿದೆ.
ಅದ್ರ ಬಗ್ಗೆ ನಂಗೆ ನನ್ಗೆ ಕರೆಕ್ಟ್ ಗೊತ್ತಿಲ್ಲ, ನಾನು ನೋಡಿಲ್ಲ. ಆಮೇಲೆ ಆ ಬರ್ಲಿಲ್ಲ. ಆಮೇಲೆ ಆ ಲೋಕಲೈಟ್ಸು, ಅವರು ಮುಸ್ಲಿಮ್ಸೇನೆ, ಲೋಕಲೈಟ್ಸು ಮೂ ನಾಲ್ಕು ಜನ ಬಂದ್ರು. ಇಬ್ರು ಅಲ್ಲಿ ಮೇಲ್ಗಡೆನೆ ಇದ್ರು, ಇನ್ನ ಇಬ್ರು ನನ್ನನ್ನು ನನ್ನ ಮಗನ ಕೆಳಗ್ ಕರ್ಕೊಂಬಂದ್ ಹಾಸ್ಪಿಟಲ್ ಅವ್ರಿಗೆ ಬಿಟ್ರು. ಅವ್ರ ಹೆಸರು ನಂಗೆ ಮರ್ತೋಯ್ತು, ಬಟ್ ಅವ್ರಿಗೂ thanks ಹೇಳ್ತೀನಿ. ಆಮೇಲೆ ದಯಮಾಡಿ ಇನ್ ಮನೆ ಹತ್ರ ಬರ್ಬೇಡಿ ಪ್ಲೀಸ್, ಸಾಕು. ನನ್ಗೆ ಪ್ಲೀಸ್.
ಅವರು ಇರ್ತಕ್ಕಂಥ ಒಂದು ಹ್ಯುಮ್ಯಾನಿಟಿ, ಅವ್ರು ಮಾತನಾಡ್ತಕ್ಕಂಥ ಮಾತು, ಚೈತನ್ ಅವ್ರು ಭಾಳ ನೀಟಾಗಿ ಅಬ್ಸರ್ವ್ ಮಾಡಿದ್ರು. ಅವ್ರು ಜೋರಾಗಿ ಕೂಡ ಮಾತಾಡಲ್ಲ. ಎಲ್ಲಿ ಈ ಟೂರಿಸಂ ಇಂಡಸ್ಟ್ರಿಯಾಗ ಇರ್ತಕ್ಕಂಥ ಏನು ಜನರಿದ್ದಾರೆ, ಯಾವುದೇ ನೀವು ಅಂಗಡಿಗೆ ಹೋಗಿ, ಯಾವುದೇ ಹೋಟ್ಲಿಗೆ ಹೋಗಿ ಊಟ ತಂದಿದ್ದೇವೆ. ಇನ್ನ ಕೆಲವರು ಜಮ್ಮುನಲ್ಲಿದ್ದಾರೆ, ಕಟ್ರಾದಲ್ಲಿದ್ದಾರೆ. ಅವರಿಗೆ ನಾವು ಮಾರ್ಗದರ್ಶನವನ್ನು ಕೊಟ್ಟಿದ್ದೇವೆ. ಅಲ್ಲಿ ಲೋಕಲ್ ಅಧಿಕಾರಿಗಳ ಚರ್ಚೆ ಮಾಡಿ ಅಲ್ಲಿ ಏನು ಲೋಕಲ್ ಇನ್ಸ್ಟ್ರಕ್ಷನ್ಸ್ ಇರ್ತದೆ, ಸೇಫ್ಟಿಯನ್ನ ಗಮನಕ್ಕೆ ತಗೊಂಡು ಅವ್ರು ಅಲ್ಲಿಂದ ಅವ್ರ ಪ್ಲಾನ್ಗಳನ್ನ ಮಾಡ್ಕೊಳ್ಳಿ ಅಂತ ಹೇಳಿದ್ದೀವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.